ಹಲೋ ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಊರಿಂದ ಬರ್ತಾ ಹಂಗೆ ಬರ್ತಾಯಿದ್ವಿ, ದಾರಿಲಿ ಹಳ್ಳ ಹರಿತಾ ಇತ್ತು. ನಿನ್ನೆ ಎಲ್ಲ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಹಳ್ಳ ಎಲ್ಲ ಫುಲ್ಲಾಗಿತ್ತು. ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡು ಬಂದ್ವಿ. ಯಾರು ನನ್ನ ವೀಡಿಯೋ ನೋಡ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಡಿ. ವೀಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಎಷ್ಟು ತುಂಬ ಮಳೆ ಬಂದಿರೋದ್ರಿಂದನ ಹಳ್ಳ ಫುಲ್ ಆಗಿಬಿಟ್ಟಿತ್ತು. ಆ ಕಡೆ ಕೆರೆನೂ ತುಂಬಿದೆಯಂತೆ, ಅದಕ್ಕೆ ಅದು ಹಳ್ಳ ಫುಲ್ ಮುಂದೆ ಹೋಗ್ತಾ ಇರಲಿಲ್ಲ, ನೀರು ಫುಲ್ ತುಂಬ್ಕೊಂಡ್ಬಿಟ್ಟಿತ್ತು.
ಹಳ್ಳ ಎಲ್ಲ ಹರಿತಿದೆ ಫ್ರೆಂಡ್ಸ್. ನಿನ್ನೆ ಬಂದಿರೋ
ನಾನಿವತ್ತು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಒಂದೂವರೆ ಕೊಬ್ಬರಿ ತೊಗೊಂಡಿದ್ದೀನಿ. ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿಯೋದ್ರಲ್ಲಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವತ್ತು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಕೊಬ್ಬರಿ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಅದನ್ನು ನನ್ನ ಹತ್ರ ಇರೋದು ಸಣ್ಣದು ಜಾರು, ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನಿಮ್ಮದು ದೊಡ್ಡ ಜಾರಿತ್ತು ಅಂದರೆ ನೀವು ಒಂದೇ ಸರಿ ಹಾಕ್ಕೊಂಡು ರುಬ್ಕೋಬೋದು. ನಾನಿಲ್ಲಿ ಎರಡು ಸರಿ ರುಬ್ಕೋತಾ ಇದ್ದೀನಿ. ತುಂಬ ತರಿ ತರಿನೂ ಅಲ್ಲ, ತುಂಬ ನುಣ್ಣಗೂ ಅಲ್ಲ ಅಂತ ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಸರಿ ರುಬ್ಕೋತಾ ಇರೋದು, ಚಿಕ್ಕ ಜಾರಾಗಿರೋದ್ರಿಂದನ. ನೋಡಿ, ರುಬ್ಬಿದ್ದೀನಿ ಇವಾಗ. ಅದಕ್ಕೆ ಇವಾಗ ಪಾಕ ಬೇಕಲ್ವಾ, ಪಾಕಕ್ಕೆ ಅಂತ ಹೇಳ್ಬಿಟ್ಟು ನಾನು ಒಂದು ಕಡೆ ಸ್ಟೀಲ್ ಬಟ್ಟಲ್ಲಿಟ್ಟು ಬಟ್ಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ಕ ಒಂದೂವರೆ ಕಪ್ಪು ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದೂವರೆ ಕಪ್ಪು, ಒಂದು ಕಪ್ಪು ಹಾಕಿದ್ದೆ, ಇವಾಗ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು ನೀರು ಹಾಕ್ತಾಯಿದ್ದೀನಿ. ಒಂದೂವರೆ ಕಪ್ಗೆ ಅರ್ಧ ಕಪ್ಪು ನೀರನ್ನು ಸೇರಿಸ್ಬಿಟ್ಟು ಸಕ್ಕರೆ ಕರಗೋವರೆಗೂ ನಾವು ಸ್ಟೌವನ್ನ ಹಚ್ಚಿ ಕಾಯಿಸೋಣ. ಸಕ್ಕರೆ ಕರಗಬೇಕದು. ಸಕ್ಕರೆ ಕರಗಿದಾದಮೇಲೆ ಅದು ಒಂದೆಳೆ ಪಾಕ ಬರೋವರೆಗೂ ನಾವು ಹಾಗೆ ಕುದಿಸ್ತಾ ಇರಬೇಕು. ನೋಡಿ, ಸಕ್ಕರೆ ಕರಗಬೇಕದು. ಫುಲ್ಲು ಕರಗಿದ ಮೇಲೆ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಪಾಕ ಬರಬೇಕು. ಪಾಕ ಬರಲಿಲ್ಲ ಅಂದರೆ ನಾವು ಹಾಕಿರೋವಂಥ ಕೊಬ್ಬರಿ ಎಲ್ಲನೂ ಆಮೇಲೆ ಕಟ್ ಮಾಡೋದಕ್ಕೆ ಬರಲ್ಲ, ಕೊನೆಗೆ ಎಲ್ಲ ಆಗಾಗ್ಗೆ ಬಿಟ್ಕೊಂಡು ಹೋಗಿ ಹೋಗ್ಬಿಡುತ್ತೆ. ಪಾಕ ಚೆನ್ನಾಗಿ ಬಂತು ಅಂದರೆ ಕೊಬ್ಬರಿ ಎಲ್ಲನೂ ಹಿಂಗೆ ಸರಿಯಾಗಿ ಅಂಟ್ಕೊಂಡು ಇದಾಗಿರುತ್ತೆ. ಕಟ್ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ, ಅವಾಗ ಕೆಟ್ಟೋಗಲ್ಲ.
ಒಂದೂವರೆ ಕಪ್ ಸಕ್ಕರೆ ಹಾಕಿದ್ದೀನಿ ನಾನು. ಮತ್ತು ಒಂದು ಮುಕ್ಕಾಲು ಕಪ್ಪು ಲೋಟ್ ಒಂದು ಮುಕ್ಕಾಲು ಕಪ್ಪು ನೀರು ಹಾಕಿದ್ದೀನಿ.
ನೋಡಿ, ಸಕ್ಕರೆ ಕರಗಬೇಕು, ಅಲ್ಲಿವರೆಗೂ ತಿರುಗಿಸ್ತಾ ಇರಬೇಕು.
ಎರಡು ಮಿಕ್ಸ್ ಆಗಿ ಅದು ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡೋಣ.
ಬೌಲ್ ಸಕ್ಕರೆ.
ನಾನಿವತ್ತು ಕೊಬ್ಬರಿ ಮಿಠಾಯಿ ಮಾಡ್ತಾ ಇರೋದು.
ತುಂಬಾ ಚೆನ್ನಾಗಿ ಆಗುತ್ತೆ, ಮಕ್ಕಳಿಗೆಲ್ಲನೂ ಇಷ್ಟ ಆಗುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೂ ಎಲ್ಲರಿಗೂ ಇಷ್ಟ ಆಗುತ್ತೆ.
ನಿಮ್ಗೆ ನೋಡೇ ಇದ್ದೀರ, ಆವಾಗಲೇ ನಾನು ಕೊಬ್ಬರಿ ಎಲ್ಲ ತುರಿದು ಅದನ್ನು ಮಿಕ್ಸಿಲಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಚೆನ್ನಾಗಿರುತ್ತೆ. ಯಾವಾಗಲಾದ್ರೂ ತಿನ್ನಬೇಕು, ಏನಾದರೂ ಸ್ವೀಟು ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಈಗ ಮನೆಗೆ ಮಾಡ್ಕೊಂಡು ತಿನ್ನೋದ್ರಿಂದನ ತುಂಬ ಚೆನ್ನಾಗಿರುತ್ತೆ,
ಇಲ್ಲಿ ಸಕ್ಕರೆ ಪಾಕ ಬರೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಸೈಡು ಪಾ ಸಕ್ಕರೆ ಪಾಕ ಕರಗೋದಕ್ಕೆ ಅಂತ ಇಟ್ಟಿದ್ದೀನಿ. ಮಕ್ಕಳಿಗೆಲ್ಲನೂ ಇಷ್ಟ ಆಗುತ್ತೆ ಇದು ಕೊಬ್ಬರಿ ಮಿಠಾಯಿ.
ಆರೋಗ್ಯವಾಗೂ ಇರುತ್ತೆ.
ಮನೇಲಿ ನೀವು ಒಂದ್ಸರಿ ಟ್ರೈ ಮಾಡಿ ಮಾಡಿಕೊಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ.
ನೋಡಿ, ಕು ಸಕ್ಕರೆ ಆಲ್ಮೋಸ್ಟ್ ಎಲ್ಲ ಕರಗಿತ್ತು.
ನೋಡಿ, ಕುದೀತಾ ಇದೆ ಆವಾಗಲೇ ಸಕ್ಕರೆ ಆಲ್ಮೋಸ್ಟ್ ಎಲ್ಲ ಕರಗಿದೆ.
ಅವಾಗ ಇವಾಗ ಕುದಿ ಕುದಿಬೇಕಲ್ವ ಅದು ಪಾಕ ಬರೋದಕ್ಕೆ, ಅದಕ್ಕೆ ಅದು ಕುದೀತಾ ಇದೆ.
ಪಾಕ ಬರಬೇಕದು,
ಪಾಕ ಬರಬೇಕು, ಒಂದೆಳೆ ಪಾಕ ಬರಬೇಕು.
ಇಲ್ಲ ಅಂದರೆ ಅದೆಲ್ಲ ಕೊಬ್ಬರಿ ಎಲ್ಲ ಬಿಟ್ಕೊಂಡ್ಬಿಡುತ್ತೆ ನಾವು ಹಾಕಿದಾಗ.
ತುಂಬ ಗಟ್ಟಿ ಆದ್ರೂ ಚೆನ್ನಾಗಿರೋದಿಲ್ಲ. ಪಾಕ ಬರದೆ ಬರೀ ನೀರು ಥರ ಇದ್ದಾಗಲೇ ನಾವು ಸಕ್ಕರೆ ಕರಗಿದ ತಕ್ಷಣ ಕೊಬ್ಬರಿನ ಹಾಕ್ಬಾರ್ದು.
ಚೆನ್ನಾಗಿ ಕುದ್ಬಿಟ್ಟು ಪಾಕ ಒಂದೆಳೆ ಪಾಕ ಥರ ಬರಬೇಕು. ತೀರಾ ಗಟ್ಟಿಗೆ ಮಾಡಿದ್ರೂ ಚೆನ್ನಾಗಿರಲ್ಲ. ನೋಡಿ,
白了没了没了。
ಪಾಕ ಬಂದಿಲ್ಲ ಇನ್ನು, ಸ್ವಲ್ಪ ಬರಬೇಕು. ಇವಾಗ ಹಾಕಿದ್ರೆ ಅದೆಲ್ಲ ಹಂಗಂಗೆ ಬಿಟ್ಕೊಳ್ಳುತ್ತೆ, ನಾವು ಕಟ್ ಮಾಡುವಾಗ ಸರಿಯಾಗಿ ಶೇಪ್ ಬರೋದಿಲ್ಲ.
ಪಾಕಕ್ಕೆ ಏಲಕ್ಕಿ ಪುಡಿನ ಹಾಕಿದ್ದೀನಿ ನಾನು.
ಪಾಕಕ್ಕೆ ಹಾಕಿದ್ದೀನಿ ನಾನು.
ಏಲಕ್ಕಿ ಪುಡಿ ನಾನು ಕುಟ್ಬಿಟ್ಟು ಅದಕ್ಕೆ ಹಾಕಿದ್ದೀನಿ.
ಪಾಕ ಬಂದಿದೆ. ಈಗ ಇದು ಕೊಬ್ಬರಿ ಪುಡಿ ಇಟ್ಕೊಂಡಿದ್ದೀವಿ, ಕೊಬ್ಬರಿ ಪುಡಿ ಇದೆಯಲ್ವಾ, ಅದನ್ನು ಪಾಕಕ್ಕೆ ಹಾಕೋಣ. ಪೂರ್ತಿ ಹಾಕ್ಬಿಡ್ತೀನಿ.
ಹಾಕ್ತಾ ಇದ್ದೀನಿ ಪಾಕಕ್ಕೆ.
ನೋಡಿ, ಇವಾಗ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪಾಕ ಎಲ್ಲದೂ ಅದಕ್ಕೆ ಕೊಬ್ಬರಿಗೆ ಹಿಡಿಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡೋಣ. ನೋಡಿ, ನೋಡಿ, ಕೊಬ್ಬರಿ ಇದೆಲ್ಲ ನಾನು ಪೌಡ್ರ್ ಹಾಕಿದ್ದೀನಿ. ಮಿಕ್ಸಿಲಿ ರುಬ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ನಾನು ಮಿಕ್ಸ್ ಮಾಡಿದ್ದೀನಿ. ಅದು ಪಾಕ ಅದೆಲ್ಲ ಹಿಡಿಬೇಕು ಅಂದರೆ ಚೆನ್ನಾಗಿ ಕುದಿಬೇಕು. ನೋಡಿ, ನೀವು ನೋಡ್ತಿದ್ದೀರಲ್ಲ, ಆವಾಗಲೇ ಎಷ್ಟು ತೆಳ್ಳಗಿತ್ತಲ್ವಾ. ಈಗ ನೋಡಿ, ಕುದ್ದು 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 ಇಷ್ಟು ಗಟ್ಟಿಯಾಗಿದೆ. ಚೆನ್ನಾಗಿದೆ, ಸೆಟ್ಟಾಗಿದೆ ಅದಕ್ಕೆ ಕೊಬ್ಬರಿಗೆ. ಈಗ ನಾವು ಬೇರೆ ತಟ್ಟೆಗೆ ಹಾಕ್ಕೊಳ್ಳೋಣ. ಸ್ಟವ್ನ ನಾನು ಈಗ ಆಫ್ ಮಾಡ್ತಾ ಇದ್ದೀನಿ. ಒಂದು ತಟ್ಟೆಗೆ ಎಣ್ಣೆ ತುಪ್ಪನ ಹಚ್ಚಿಬಿಟ್ಟು ಅದಕ್ಕೆ ನಾವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಕೊಬ್ಬರಿ ಮಿಠಾಯಿನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ತುಪ್ಪ ಹಾಕೊಂಡಿದ್ದೀನಿ ತಟ್ಟೆಗೆ. ಅದನ್ನು ಈಗ ಫುಲ್ಲು ಸ್ಪ್ರೆಡ್ ಮಾಡಬೇಕು ಅದಕ್ಕೆ ತಟ್ಟೆಗೆ. ಈ ತಟ್ಟೆಗೆ ನಾನು ತುಪ್ಪ ಹಚ್ಕೊಂಡಿದ್ದೀನಿ. ನೀವು ಇದೇ ಥರ ತಟ್ಟೆಗೆ ತೋ ನೋಡಿ, ಈ ಥರ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ಈ ಥರ ತುಪ್ಪ ಹಚ್ಚಿಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಇದು ಇದು ಸ್ವಲ್ಪ ತಣ್ಣಗಾಗಬೇಕು. ಫುಲ್ ತಣ್ಣಗಾದ್ಮೇಲೆ ನಾನು ಇದೇ ಸ್ಪೂನಲ್ಲೇ ಮಾಡ್ತಾಯಿದ್ದೀನಿ. ಇದೆಲ್ಲ ನೋಡಿ, ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಅದು ಆವಾಗಲೇ ಗಟ್ಟಿ ಆಗ್ತಾ ಇದೆ. ಆ ಬಿಸಿ ಇದ್ದಾಗಲೇ ನಿಮಗೆ ಈ ಥರ ಎಲ್ಲ ಮಾಡ್ಕೊಂಬಿಡ್ಬೇಕು. ಈ ಥರ ಮಾಡಿಕೊಂಡು ಬಿಟ್ಬಿಡಬೇಕು ಸ್ವಲ್ಪ ಹೊತ್ತು. ಅಂದರೆ one one hour one hour ಒಂದು. ನೋಡಿ, ಗಟ್ಟಿಯಾಗಿದೆ. ಈಗ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ತುಂಬ ದೊಡ್ಡದಾಗಿ ದೊಡ್ಡದಾಗಿ ಏನು ಕಟ್ ಮಾಡ್ತಾ ಇಲ್ಲ, ಚಿಕ್ಕ ಚಿಕ್ಕ ಪೀಸ್ ಮಾಡ್ತಿದ್ದೀನಿ.
ಅದು ತುಂಬ ಏನು ಗಟ್ಟಿ ಏನು ಆಗಿರೋದಿಲ್ಲ, ತುಂಬ ಈಸಿಯಾಗಿ ಕಟ್ ಮಾಡ್ಕೋಬೋದು. ಯಾವ ಶೇಪಲ್ಲಿ ಬೇಕೋ ಇದರಲ್ಲಿ ಕಟ್ ಮಾಡ್ಕೊಳ್ಳಿ.
ಒನ್ ಅವರ್ ಬಿಟ್ಟಿದ್ದೆ ಅಷ್ಟೇ, ನಾನೇ ಜಾಸ್ತಿ ಹೊತ್ತು ಬಿಟ್ಟಿಲ್ಲ. ನೋಡಿ, ಈ ಸೈಡೆಲ್ಲ ಒಂದು ಸಾರಿ ಈ ಥರ ಮಾಡಿ. ಈ ಥರ ಮಾಡಿದ್ರೆ ಯಾವ ಶೇಪಲ್ಲಿ ಕಟ್ ಮಾಡಿರ್ತೀವೋ ಅದು ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಬಂದಿದೆ ಶೇಪ್ಗಳು. ನಿಧಾನ ಕಟ್ ಮಾಡಿ ತೆಗಿಬೇಕು. ನೋಡಿ, ಈ ಥರ ಶೇಪ್ಗಳು ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸ್ವೀಟೂ ಅಷ್ಟೇ ಕರೆಕ್ಟಾಗಿ ಆಗಿದೆ. ಒಂದ್ಸಲಿ ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬಂದಿತ್ತು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡಿ. Thank you for watching.